ಕಳೆದ ಮಂಗಳವಾರ ಬ್ರಹ್ಮಾವರದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ಅದು ಪಕ್ಷಾತೀತವಾಗಿ, ಪಕ್ಷ ವಿರೋಧ ಪಕ್ಷ ಪ್ರತಿಭಟನೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಅದೇ ಪ್ರತಿಭಟನೆಯಲ್ಲಿ ನಮ್ಮ ಉಡುಪಿಯ ಪ್ರಸಾದ್ ಕಾಂಚನ್ ಅವರು, ಕಾಂಗ್ರೆಸ್ ಲೀಡರು, ಒಂದು ಮಾತು ಹೇಳಿದರು. ಉಡುಪಿ ಶಾಸಕರನ್ನು ಟೀಕಿಸುವ ವೇಳೆ ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ತುಳುನಾಡಿನ ಧಾರ್ಮಿಕ ಆಚರಣೆಯಾದ ಸಾಂಪ್ರದಾಯಿಕ ಕೋಳಿ ಅಂಕವನ್ನು ವಿಧಾನಸಭೆಯಲ್ಲಿ ಯಶ್ಪಾಲ್ ಸುವರ್ಣ ಅವರು ಪ್ರಸ್ತಾಪಿಸಿದ್ದನ್ನು ಇವರು ಉಡುಪಿ ಜಿಲ್ಲೆಗೆ ಅವಮಾನ ಆಗಿದೆ ಅನ್ನೋ ರೀತಿಯಲ್ಲಿ ಪ್ರಸ್ತಾವನೆ ಮಾಡಿದರು ಅಂತ ಹೇಳಿದರು. ಈ ಪ್ರಸಾದ್ ಅವರ ಹೇಳಿಕೆಯಿಂದ ತುಳುನಾಡಿನ ದೈವಾರಾಧನೆಯ ಒಂದು ಸಾಂಪ್ರದಾಯಿಕ ಭಾಗವಾದ ಕೋಳಿ ಅಂಕವನ್ನು ಬಹಳ ನಿಕೃಷ್ಟವಾಗಿ ಇವರು ಒಂದು ಜೂಜಿನ ಮಟ್ಟಕ್ಕೆ ಅದನ್ನು ಬಿಂಬಿಸಿ ನಮ್ಮ ಹಿಂದೂ ಸಮಾಜದ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿದೆ ಅಂತೇಳಿ ನಾವು ಅವರನ್ನು ಬಹಿರಂಗವಾಗಿ ಕ್ಷಮೆಯಾಚನೆಗೆ ತುಳುನಾಡ ಧರ್ಮ ಜಾಗರಣ ವೇದಿಕೆ ಉಡುಪಿ ಜಿಲ್ಲೆ ಆಗ್ರಹಪಡಿಸ್ತೇವೆ. ಈಗ ತುಳುನಾಡಿನ ಕೋಳಿ ಅಂಕ ಅನ್ನೋದು ತುಳುನಾಡಿನ ಧಾರ್ಮಿಕ ಆಚರಣೆಯ ಒಂದು ಭಾಗ. ಯಾವುದೇ ಮಾರಿ ಹಬ್ಬ ಇರಲಿ, ಯಾವುದೇ ದೇವಸ್ಥಾನ ಇರಲಿ, ಯಾವುದೇ ದೇವಸ್ಥಾನಗಳಿರಲಿ, ಅದರ ಒಂದು ದೇವಸ್ಥಾನದ ಪೂಜೆಗಳೆಲ್ಲ ಮುಗಿದ ನಂತರ, ಉತ್ಸವ ಮುಗಿದ ನಂತರ ಅದರ ಮರು ದಿವಸ ನಾವು ಕೋಳಿ ಅಂಕನ ಹಮ್ಮಿಕೊಡ್ತೇವೆ. ಇದು ನಮ್ಮ ದೈವಾರಾಧನೆಯ ಭಾಗವಾದ ಒಂದು ರಕ್ತಹಾರದ ಪರಿಕಲ್ಪನೆ. ಇದು ಅನಾದಿ ಕಾಲದಿಂದಲೂ ನಮ್ಮ ಈ ಅವಿಭಾಜ್ಯ ದಕ್ಷಿಣ ಕನ್ನಡ ತುಳುನಾಡು ಜಿಲ್ಲೆಯಲ್ಲಿ ಬಂದಿದೆ. ಇದು ಕಾಂಗ್ರೆಸ್ ಗೌರ್ಮೆಂಟ್ ಎರಡು ವರ್ಷದ ಹಿಂದೆ ಬಂದ ನಂತರ ಆಚರಣೆ ಅಲ್ಲ. ಪ್ರಸಾದ್ ರಾಜ್ ಕಾಂಚನ್ ಎರಡು ಎರಡೂವರೆ ವರ್ಷ ಹಿಂದೆ ಇತ್ತೀಚೆಗೆ ರಾಜ್ಯಕ್ಕೆ ಬಂದಿದ್ದಾರೆ, ಆವಾಗಿಂದ ಪ್ರಾರಂಭವಾದಲ್ಲ. ಇದರಲ್ಲಿ ಇದರದ್ದೇ ಅದೇ ಇತಿಹಾಸವಿದೆ. ಆದರೆ ಇದನ್ನು ಕೇವಲವಾಗಿ ಜೂಜಿಗೆ ರೀತಿ ಬಿಂಬಲಿಸಿದ್ದನ್ನು ಬಿಂಬಿಸಿದ್ದನ್ನು ನಾವು ಕಡಖಂಡಿತವಾಗಿ ಖಂಡಿಸ್ತೀವಿ. ಇದು ನಮ್ಮಂತಹ ಧಾರ್ಮಿಕ ಆಚರಣೆ ಮಾಡುವವರಿಗೆ ಬಹಳ ಬೇಸರ ತಂದಿದೆ. ಅದನ್ನು ನಾವು ಕೂಲಂಕುಷವಾಗಿ ಹೇಳ್ತಾ ಹೋದರೆ, ಈಗ ಉಡುಪಿ ಶಾಸಕರ ಬಗ್ಗೆ ನಮಗೆ ಹೆಮ್ಮೆ ಇದೆ. ಅವರ ಶಾಸಕರ ಆಫೀಸಿಗೆ, ಅವರ ಮನೆಗೆ ನೀವು ಭೇಟಿ ಕೊಟ್ಟಾಗ ಎಲ್ಲ ದೇವಸ್ಥಾನ, ಗರಡಿ, ಬ್ರಹ್ಮಸ್ಥಾನ, ಬಬ್ಬುಸ್ವಾಮಿ ಎಲ್ಲ ಎಲ್ಲ ಪ್ರತಿನಿಧಿಗಳು ಬಂದು ಮಾತಾಡ್ತಾ ಹೇಳ್ತಾರೆ, ಉಡುಪಿ ಜಿಲ್ಲಾಡಳಿತದಿಂದ ನಮಗೆ ಕೋಳಿ ಅಂಕಕ್ಕೆ ಪರ್ಮಿಷನ್ ಇಲ್ಲ, ಯಾಕಂದರೆ ನಾವು ಸಾಂಕೇತಿಕವಾಗಿ ಕೋಳಿ ಅಂಕ ಮಾಡೋದು, ಇದಕ್ಕೆ ಜಿಲ್ಲಾಡಳಿತದಿಂದ ಪರ್ಮಿಷನ್ ಕೊಡ್ತಾ ಇಲ್ಲ, ಅದಕ್ಕಾಗಿ ನೀವು ಪರ್ಮಿಷನ್ ಕೊಡಿಸ್ಬೇಕು ಅಂತ ಹೇಳಿ ನಾವು ಅವರ ಮೇಲೆ ಒತ್ತಾಯ ಹೇರಿದ್ವಿ. ಇಷ್ಟು ನಾವು ಎಮ್ ಎಲ್ ಎಗಳಿದ್ದಾರೆ, ನಮ್ಮ ಧಾರ್ಮಿಕ ಆಚರಣೆ ಬಗ್ಗೆ ನೀವು ಯಾಕೆ ಮಾತಾಡ್ತಿಲ್ಲ ಅಂತ ಹೇಳಿ. ಅದನ್ನು ಅವರು ವಿಧಾನಸಭೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಕಾನೂನಾತ್ಮಕವಾಗಿ ಅದಕ್ಕೆ ಯಾವ ರೀತಿ ಒಪ್ಪಿಗೆ ಕೊಡಬೇಕು, ಹಾಗೆ ಜೂಜು ರಹಿತವಾಗಿ ನೀವು ಅದನ್ನು ಒಪ್ಪಿಸಬೇಕು. ಒಪ್ಪಿಗೆ ಕೊಟ್ಟು ಅದನ್ನು ಮಾಡುವಲ್ಲಿ ಜಿಲ್ಲಾಡಳಿತ ಜಿಲ್ಲಾಡಳಿತಕ್ಕೆ ನೀವು ಆರ್ಡರ್ ಮಾಡಬೇಕು ಅಂತ ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ನಮ್ಮ ಗೌರವಾನ್ವಿತ ಆ, ಉಳ್ಳಾಲ ಕ್ಷೇತ್ರದ ಶಾಸಕರು, ಗೌರವ ಗೌರವಾನ್ವಿತ ಸ್ಪೀಕರ್ ಆದ ಯು ಟಿ ಖಾದರ್ ಅವರು ಬೆಂಬಲಿಸಿದ್ದಾರೆ. ಯಾಕಂದ್ರೆ ಅವರಿಗೆ ಗೊತ್ತಿದೆ ಇದೊಂದು ಧಾರ್ಮಿಕ ಆಚರಣೆ, ಇದರಲ್ಲಿ ಜೂಜು ಅಂತದ್ದೇನಿಲ್ಲ ಅಂತ ಹೇಳಿ. ಹಾಗೆ ಪುತ್ತೂರು ಕ್ಷೇತ್ರ ಶಾಸಕರಾದ ಅಶೋಕ್ ರೈ ಅವರು ಅದನ್ನು ಒಪ್ಪಿದ್ದಾರೆ. ಅದನ್ನು ಸಾಂಕೇತಿಕವಾಗಿ ಅದನ್ನು ನಾವು ಮಾಡ್ತಾ ಇರೋದು ಅಂತ ಹೇಳಿದ್ದಾರೆ. ನಮ್ಮ ಮಾಜಿ ಶಾಸಕರು, ಆ, ಕ್ಷಮಿಸಿ, ಮಾಜಿ ಸಚಿವರು ಸುನೀಲ್ ಕುಮಾರ್ ಅವರು ಅದನ್ನು ಬೆಂಬಲವಾಗಿ ಹೇಳಿದ್ದಾರೆ. ನಾವು ಅದನ್ನು ಅದನ್ನು ಸಾಂಕೇತಿಕವಾಗಿ ಮಾಡ್ತಾ ಇದ್ದೇವೆ ಅಷ್ಟೇ. ರಕ್ತಹಾರದ ಒಂದು ಪರಿಕಲ್ಪನೆಗೋಸ್ಕರ ನಾವು ಅದನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆ ಜೂಜಿಗಾಗಿ ಯಾವ ಪ್ರೋತ್ಸಾಹ ಅದಕ್ಕಿಲ್ಲ ಅಂತೇಳಿ ಇವರು ಅದನ್ನು ಕೇವಲವಾಗಿ ಜೂಜಿ ಅಂತ ಹೇಳಿ ಬೆಂಬಲಿಸಿಬಿಟ್ಟಿದ್ದಾರೆ. ಈಗ ಜೂಜಿ ಯಾವುದರಲ್ಲಿ ಇದೆ ಹೇಳಿ? ಇವರಿಗೆ I P L ಅನ್ನೋದಿದೆ, ಅದು ಜೂಜಿಗಾಗಿ ಸಂಬಂಧಪಟ್ಟ ಒಂದು ಕ್ರಿಕೆಟ್ ಮ್ಯಾಚ್, ಅದರ ಬಗ್ಗೆ ಇವರು ಮಾತಾಡಲ್ಲ. ಮಡಕ ಯಥೇಚ್ಛವಾಗಿ ನಡೀತಾ ಇದೆ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಉಡುಪಿ ಜಿಲ್ಲೆಯಲ್ಲಿ, ಇದರ ಬಗ್ಗೆ ಮಾತಾಡ್ತಾ ಇಲ್ಲ. ಒಂದಷ್ಟು ರಮ್ಮಿ ಎ ಟು ತ್ರೀ ಆ್ಯಪ್ಗಳು ನಡೀತಾವೆ, ಅದರ ಬಗ್ಗೆ ಯಾವುದು ಇವರು ಮಾತಿಲ್ಲ. ಅದಕ್ಕೋಸ್ಕರ ಈಗ I P L ಮುಗಿದ ನಂತರ ಈ ರಮ್ಮಿ ಸರ್ಕಲ್ ಈ ಆ್ಯಪಿಂದ ಎಷ್ಟು ಯುವಕರು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಇದರ ಬಗ್ಗೆ ಅವ್ರು ಮಾತಾಡಬೇಕಲ್ಲ ಜೂಜು ಅಂತ ಮಾತಾಡುವಾಗ. ಅದರ ಬಗ್ಗೆ ಯಾವುದೂ ಮಾತಾಡದೆ ಕೇವಲ ಕಂಬಳ ಕೋಳಿ ಅಂಕ ಬರುವಾಗ ಇವರಿಗೆ ಜೂಜು ಕಾಣುತ್ತೆ. ಹಾಗಾದ್ರೆ ಇವರಿಗೆ ಹಿಂದೂ ಧಾರ್ಮಿಕ ಆಚರಣೆಗಳ ಬಗ್ಗೆ ಮಾತ್ರ ಇವರಿಗೆ ಜೂಜು ಕಾಣೋದಲ್ಲ, ಮಡ್ಕ ಬಗ್ಗೆ ಕಾಣೋದಿಲ್ಲ ಇವರಿಗೆ, ಎ ಟು ತ್ರೀ ರಮ್ಮಿಗಳು ಅದರ ಬಗ್ಗೆ ಕಾಣೋದಿಲ್ಲ, I P L ಅಷ್ಟು ಅಷ್ಟು ದೊಡ್ಡ ಬೆಟ್ಟಿಂಗ್ ಹಗರಣವೇ ನಡೀತೆ ಅದರ ಬಗ್ಗೆ ಕಾಣೋದಿಲ್ಲ. ಹಿಂದೂ ಧಾರ್ಮಿಕ ಆಚರಣೆ ಬಗ್ಗೆ ಇವರು ಯಥೇಚ್ಛವಾಗಿ ಪುಂಖಾನುಪುಂಖವಾಗಿ ಡೈಲಾಗನ್ನು ಹೇಳ್ತಾನೆ ಇರ್ತಾರೆ, ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರ್ತಾನೆ ಇದ್ದಾರೆ. ಇದರ ಬಗ್ಗೆ ನಾವು ಕಡಖಂಡಿತವಾಗಿ ಖಂಡಿಸ್ತಾ ಇದ್ದೇವೆ. ಹಾಗೆಯೇ ನಮ್ಮ ಶಾಸಕ ಬಗ್ಗೆ ನಾವು ಅವರು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡುವ ವೇಳೆಗೆ ಅದರದ್ದು ವಿಡಿಯೋನೂ ಇದೆ, ನೀವು ಅದನ್ನು ಒಂದ್ಸಲ ನಾವು ಇಲ್ಲಿ ಪ್ಲೇ ಮಾಡ್ತೇವೆ, ಅದನ್ನು ಕೇಳಿ. ಯು ಟಿ ಖಾದರ್ ಅವರು ಅದನ್ನು ಹೇಗೆ ಯಾವ ರೀತಿಯಲ್ಲಿ ಅದನ್ನು ಮೌಖಿಕವಾಗಿ ಬೆಂಬಲಿಸಿದ್ದಾರೆ, ಯಾಕಂದ್ರೆ ಇದೊಂದು ನಮ್ಮ ಧಾರ್ಮಿಕ ಆಚರಣೆ ಅಷ್ಟೇ, ಇದರಲ್ಲಿ ಯಾವುದು ಜೂಜು ಇಲ್ಲ ಅಂತ ಹೇಳಿ ಅದನ್ನು ನಾವು ಪ್ಲೇ ಮಾಡ್ತೇವೆ. ಅದನ್ನು ಸ್ವಲ್ಪ ಹೇಗೆ ಹೇಳಿದ್ದಾರೆ.
ಜಾತ್ರೋತ್ಸವ, ಯಾಕಂದ್ರೆ ಜಾತ್ರೋತ್ಸವ ಕೂಡ ಹತ್ತು ಗಂಟೆ ನಂತರ ಮಾಡ್ಲಿಕ್ಕೆ ಅವಕಾಶ ಕೊಡುದು.
ಎಲ್ಲ ಕಡೆ.
ಅದರ ಜೊತೆಗೆ ಮಾರಿ ಪೂಜೆ, ಮಾರಿ ಹಬ್ಬ ನಿಮ್ಗೆ ಗೊತ್ತುಂಟು. ಅದಕ್ಕೆ ಭಾವನಾತ್ಮಕವಾದ ಸಂಬಂಧ, ರಕ್ತದ ಹಾರ ಕೊಡುವಂತ ಕೋಳಿ ಹಬ್ಬ ಕೂಡ, ಕೋಳಿ ಅಂಕದಂತ ಸಂದರ್ಭ ಕೂಡ ಉಂಟು. ಅದರಿಂದಾಗಿ ಯಾವುದೇ ಜೂಜುಗಳಿಗೆ ಅವಕಾಶ ಕೊಡದೆ ಈ ಭಾವನಾತ್ಮಕವಾಗಿರುವ ಕೋಳಿ ಅಂಕಗಳು ಕೂಡ ಈ ಹಿಂದೆ ಯಾವ ರೀತಿ ಸರ್ಕಾರ ಅನುಮತಿ ಕೊಡ್ತಿತ್ತಲ್ಲ, ಅದೇ ರೀತಿ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು. ಯಾಕಂದ್ರೆ ನಮ್ಮ ಎರಡು ಜಿಲ್ಲೆಯಲ್ಲಿ ನಾವು ಪ್ರಾಬ್ಲಮ್ ನಮಗೆ ಕೂಡ ಆ ವಿಚಾರ ಗೊತ್ತಿದ್ದ ವಿಚಾರ.
ಈಗ ನಿಮ್ಮಲ್ಲಿ ಸಮಸ್ಯೆ ಇದೆಯಾ? ಅಲ್ಲ, ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಮಸ್ಯೆ ಇಲ್ಲ, ಅದಕ್ಕೆ ನಿಮ್ಮಲ್ಲಿ ಸಮಸ್ಯೆ ಇದೆಯಾ?
ನಮ್ಮಲ್ಲಿ ಸಮಸ್ಯೆ ಉಂಟು. ಉಡುಪಿ ಜಿಲ್ಲೆಯಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಸಮಸ್ಯೆ ಉಂಟು.
ಅಲ್ಲ ಅಲ್ಲ, ಇದು ಇಂಪಾರ್ಟೆಂಟ್ ಪಾಯಿಂಟ್ ಇನ್ನೊಂದು. ಈಗ ಅಲ್ಲಿ ಧಾರ್ಮಿಕ ಸಂಪ್ರದಾಯ ಪ್ರಕಾರದಲ್ಲೂ ಕೋಳಿ ಅಂತ ಹಿಂದಿನಿಂದ ಬಂದಿದೆ. ಆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಏನಾಗ್ತದೆ, ಈಗ ಅದಕ್ಕೊಂದು ಸಿಸ್ಟಮ್ ಮಾಡದಿದ್ರೆ ಒಂದೊಂದು ಸ್ಟೇಷನ್ ಒಂದೊಂದು ರೀತಿ ಮಾಡ್ತಾ ಇದ್ದಾರೆ. ಜೂಜಿಗೆ ಇದಕ್ಕೆ ಯಾವ್ದು ಅವಕಾಶ ಕೊಡದೆ ಆ ಸಂಪ್ರದಾಯಕ್ಕೆ ಏನಿದೆ ಅದು ನಡೀತಾ ಬರ್ತಿತ್ತು, ಅದಕ್ಕೆ ಬೇಕಾದ ಒಂದು ಸಿಸ್ಟಮ್ ಅನ್ನು ಇದು ಕೂಡ ಮಾಡ್ಬೇಕಾದ. ಈಗ ನಮ್ಮ ಜಿಲ್ಲೆಯಲ್ಲಿ ಪ್ರಾಬ್ಲಮ್ ಇಲ್ಲ, ಬಟ್ ಅವರ ಜಿಲ್ಲೆಯಲ್ಲಿ ಪ್ರಾಬ್ಲಮ್ ಇದೆ. ಒಂದೊಂದು ಎಸ್ ಐ ಒಂದೊಂದು ಒಂದೊಂದು.
ಕಾನೂನು.
ಸರ್, ಮಾನ್ಯ ಅಧ್ಯಕ್ಷರೇ, ಕೋಳಿ ಅಂಕಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಉಪಮುಖ್ಯಮಂತ್ರಿಗಳ ನಿಮಿಷ, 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 ರಾತ್ರಿ ಹೊತ್ತೆ ನಾನು ಓದಿ ಸರ್.
ಅವರ
ನಮ್ಮಲ್ಲಿ ಹುಣ್ಣಿಮೆ, ಅಮಾವಾಸ್ಯೆ, ಜಾತ್ರೆಗಳಾದ ನಂತರ ಸಾಂಪ್ರದಾಯಿಕವಾಗಿ ಅದರ ಮಾರನೇ ದಿನ ಕೋಳಿ ಅಂಕಗಳು ಮಾಡಬೇಕು ಅಂತ ಬಹಳ ವರ್ಷಗಳಿಂದ ನಡ್ಕೊಂಡು ಬರ್ತಾ ಇರುವಂತದ್ದು. ಈಗ ಹೊಸದಾಗಿ ನಮ್ಮ ಜಿಲ್ಲೆನಲ್ಲಿ ಅದಕ್ಕೆ ಅನುಮತಿಯನ್ನು ಕೊಡ್ತಾ ಇಲ್ಲ.
ಹೊಸದಾಗಿ ಅಲ್ಲ, ಹೊಸ ಹೊಸ ಎಸ್ ಪಿ ಬಂದ ಹೊಸ ಹೊಸ ಕಾನೂನು.
ಹಾಗೆ ಹೊಸ ಕೊಡ್ತಾ ಇಲ್ಲ.
ಒಂದು ಅವರಿಗೆ ಅವರಿಗೆ ಬೇಕಾದಾಗೆ ನಡೆಯುವುದಲ್ಲ, ಇದು ಜಿಲ್ಲೆಗೆ ಬೇಕಾದಾಗೆ ನಡೆಯುವುದು.
ಪರಿಸ್ಥಿತಿ ಎಷ್ಟು ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಇದೀವಿ. ಹಾಗಾಗಿ ನೀವು ನಮ್ಮ ಕೋಳಿ ಅಂಕಗಳಿಗೆ ಸಂಬಂಧಪಟ್ಟಂತೆ ಒಂದ್ಸರಿ ಗಮನ ನೋಡಿ, ಅದಕ್ಕೆ ಅನುಮತಿ ಕೊಡಬೇಕು. ಮತ್ತೆ ಆ ಕೋಳಿ ಅಂಕದ ಹಾಲು ಸತ್ತೋದಂತ ಕೋಳಿ ರುಚಿ ಬಹಳ ಇದೆ. ನೀವು ಒಂದ್ಸರಿ ಬಂದ್ರೆ ನಾನು ತೋರಿಸ್ಕೊಡ್ತೀನಿ ಹೆಂಗಿರುತ್ತೆ.
ಈಗ ಇದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾರು? ಯಶ್ಪಾಲ್ ಸುವರ್ಣ. ಈಗ ಅವರನ್ನ ಯಾವುದೇ ಜೂಜಿಗೆ ಅವಕಾಶವಿಲ್ಲದೆ ನಮಗೆ ಸಾಂಪ್ರದಾಯಿಕ ಕೋಳಿ ಅಂಕಕ್ಕೆ ನಮಗೆ ಪರ್ಮಿಷನ್ ಕೊಡಬೇಕು. ಜಿಲ್ಲಾಡಳಿತದಿಂದ ಪದೇ ಪದೇ ಸಮಸ್ಯೆ ಬರಬಾರ್ದು. ಯಾಕಂದ್ರೆ ಪಕ್ಷ ಪಕ್ಕದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದಕ್ಕೆ ಯಾವುದೂ ಸಮಸ್ಯೆ ಇಲ್ಲ. ಇಲ್ಲಿ ಸಮಸ್ಯೆ ಬಂದಾಗ ಇವರು ಈಗ ಇದನ್ನ ಇಲ್ಲಿ ಯಾವ ರೀತಿ ಯಶ್ಪಾಲ್ ಸುವರ್ಣ ಹೇಳಿಕೆಯನ್ನ ಇಲ್ಲಿ ಯಾವ ರೀತಿ ನಮಗೆ ದೈವಾರಾಧನೆ ಮಾಡುವವರಿಗೆ ಮಾಡ್ತಾ ಇರುವವರಿಗೆ ಸಾಂಪ್ರದಾಯಿಕ ಕೋಳಿ ಅಂಕದವರು ಎಲ್ಲರನ್ನೂ ನಾವು ಜೂಜಿಗೋರಾಗಾದ್ರೆ ಈಗ ಯಶ್ಪಾಲ್ ಸುವರ್ಣ ಅವರ ಜೊತೆ ಇವರು ಪ್ರಸಾದ್ ಕಾಂಚನ್ ಅವರು ಒಂದು ದಿವಸ ಬರಲಿ, ಬರುವಾಗ ಅವರ ಆಫೀಸಲ್ಲಿ ಅವರ ಜೊತೆ ಇದ್ದರೆ ಇವರಿಗೆ ಗೊತ್ತಾಗುತ್ತೆ ಯಾವ ಯಾವ ದೇವಸ್ಥಾನದವರು, ಯಾವ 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 ದೈವಾರಾಧಕರು ಯಾರು ಬಂದು ಹೇಳ್ತಾ ಇದ್ದಾರೆ. ನಮಗೆ ಸಾಂಪ್ರದಾಯಿಕವಾಗಿ ಜೂಜು ಮಾಡೋಕ್ಕೆ ನಮಗೆ ಸಾಂಪ್ರದಾಯಿಕವಾಗಿ ಕೋಳಿ ಅಂಕಕ್ಕೆ ಪರ್ಮಿಷನ್ ಕೊಡಲಿ, ನಮ್ಗೆ ಯಾವುದು ಜೂಜು ನಡೆಯಲ್ಲ, ಜೂಜು ಯಾವುದೂ ನಡೀತಾ ಇಲ್ಲ, ಸಾಂಪ್ರದಾಯಿಕ ಕೋಳಿ ಅಂಕಕ್ಕೆ ನಮಗೆ ಪರ್ಮಿಷನ್ ಬೇಕು ಅಷ್ಟಕ್ಕೆ ಮಾತ್ರ ಕೇಳ್ತಾ ಇರೋದು. ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಸ್ಪಷ್ಟವಾಗಿ ಖಾದರ್ ಅವರು, ನಮ್ಮ ಗೌರವಾನ್ವಿತ ಸ್ಪೀಕರ್ ಆದ ಯು ಟಿ ಖಾದರ್ ಅವರು ಹೇಳಿದ್ದಾರೆ, ಇದು ಸಾಂಪ್ರದಾಯಿಕ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಮಸ್ಯೆ ಇಲ್ಲ, ಉಡುಪಿಯಲ್ಲಿ ಮಾತ್ರ ಅಂತ ಹೇಳಿ. ಹಾಗಾದರೆ ಇವರ ಭಾವನೆಗೆ ಧಕ್ಕೆ ತಂದಿದೆ ಅಂತ ಹೇಳಿ ಇವರು ಅದನ್ನ ಕೇವಲ ಜೂಜಿನ ಮಟ್ಟಕ್ಕೆ ಇಳಿಸ್ತಾರಂದ್ರೆ ಕೋಳಿ ಅಂಕವನ್ನ. ಹಾಗಾದ್ರೆ ಇವರ ಮೆಂಟಾಲಿಟಿ ಹೇಗಿದೆ? ಹಿಂದೂ ಧಾರ್ಮಿಕ ಭಾವನೆಗೆ ಮಾತ್ರ ಇವರು ಈ ಮಾತ. ಪ್ರತಿ ಸಲ ಬರುವಾಗ ಇವರಿಗೆ ಇಲ್ಲಿ ಈಗ ಉಡುಪಿಗೆ ಬರುವಾಗ ಇವರಿಗೆ ಗಣೇಶ ಚೌತಿದು ಬರುತ್ತೆ, ಗಣೇಶ ಚೌತಿದು ಬರುತ್ತೆ, ಹತ್ತು ಗಂಟೆ ಹನ್ನೊಂದು ಗಂಟೆ ಬಂದ್ ಮಾಡಬೇಕು, ಹನ್ನೆರಡು ಗಂಟೆ ಬಂದ್ ಮಾಡಬೇಕು, ವರ್ಷ ಬಂದು ಹಬ್ಬ ಬರೋದು. ಅವರ ಜೊತೆಗೆ ಬಂಟಿಂಗ್ಸ್ ಹಾಕಬಾರ್ದು, ಬ್ಯಾನರ್ ಹಾಕಬಾರ್ದು, ಯಾವುದು ಆಟ ನೇಮ ಕೋಲ ಮಾಡಿದ್ರೆ ನೀವು ಹನ್ನೊಂದು ಗಂಟೆಗೆ ನಿಲ್ಲಿಸಬೇಕು. ಇದು ಯಾವ ರೀತಿ ಕಾರ್ಯಕ್ರಮಗಳೆಲ್ಲ? ಯಾಕಂದ್ರೆ ನಮ್ಮ ಧಾರ್ಮಿಕ ಭಾವನೆಗೆ, ಹಿಂದೂ ಧಾರ್ಮಿಕ ಭಾವನೆಗೆ ಮಾತ್ರ ಇವರು ಮಾಡೋದಾ? ಹಾಗಾದ್ರೆ ಪ್ರಸಾದ್ ರಾಜ್ ಕಾಂಚನ್ ಅವರು ಹಿಂದೂ ವಿರೋಧಿಯಾ? ಅದನ್ನು ಅವರು ಸ್ಪಷ್ಟಪಡಿಸಲಿ. ಯಾಕಂದ್ರೆ ಇಲ್ಲಿ ಸ್ಪಷ್ಟನೆ ಬಹಳ ಮುಖ್ಯ. ಅವರು ಹಿಂದೂ ವಿರೋಧಿ ಅನ್ನೋದು ಅದನ್ನು ಸ್ಪಷ್ಟನೆ ಪಡಿಸಲಿ. ಅವರು ಇದೇ ರೀತಿ ಮಾತಾಡ್ತಾ ಇನ್ನು ನಾಳೆ ಗರಡಿಗೆ ಬರ್ತಾರೆ, ನಾಳೆ ದೇವಸ್ಥಾನಕ್ಕೆ ಯಾವ ರೀತಿ ಪ್ರಸಾದಗಳಿಗೆ ಬರ್ತಾರೆ, ಯಾವ ರೀತಿ ಒಳಗೊಂದು ಹೊರಗೊಂದು ಯಾವ ಭಾವನೆಯಿಂದ ತಗೊಳ್ತಾರೆ? ಈಗ ಜೂಜು ಅನ್ನೋದು ಯಾವುದ್ರಲ್ಲಿ ಇಲ್ಲ ಹೇಳಿ? ಈಗ ರಾಜಕೀಯದಲ್ಲಿ ಇಲ್ವಾ? ಲಾಸ್ಟ್ ಟೈಮ್ ಇವರೇ ಎಲೆಕ್ಷನ್ ನಿಂತಿದ್ದು, ಎಲೆಕ್ಷನ್ ಟೈಮಲ್ಲಿ ಇವರು ಗೆಲ್ತಾರೆ ಸೋಲ್ತಾರೆ, ಇವರು ಒಂದು ಲಕ್ಷ ಗೆಲ್ತಾರೆ ಮೂವತ್ತು ಸಾವಿರ ಸೋಲ್ತಾರೆ ಅಂತ ಜೂಜು ನಡೀಲಿಲ್ವಾ? ಹಾಗಾದ್ರೆ ನಾವು ಎಲೆಕ್ಷನ್ ಅನ್ನೇ ಬ್ಯಾನ್ ಮಾಡೋದೆ? ಅದಕ್ಕೆ ಬೇಕಾದ ಕ್ರಮವನ್ನು ಎಲೆಕ್ಷನ್ ಕಮಿಷನ್ ಮಾಡುತ್ತೆ. ನಮ್ಮ ಈ ಜೂಜನ್ನು ನಿಲ್ಲಿಸುವಲ್ಲಿ ಉಡುಪಿ ಸಶಕ್ತ ಪೊಲೀಸ್ ವ್ಯವಸ್ಥೆ ಇದೆ, ಅವರು ನಿಲ್ಲಿಸೋದಿಲ್ವಾ?
ಹಾಗಾದ್ರೆ ಇವ್ರು ಯಾವ ರೀತಿ ಭಾವನೆ? ಪ್ರತಿಯೊಂದನ್ನು ಇವರು ಜೂಜಿ ಅಂತ ಮಾಡಿದ್ರೆ ಮಾಡುದಿದ್ರೆ, ಸಾಂಪ್ರದಾಯಿಕ ಕೋಳಿ ಅಂಕವನ್ನು ಜೂಜು ಮಾಡಿದ್ರೆ, ಹಾಗಾದ್ರೆ ದೇವಾರ ದೈವಾರಾಧಕರು ದೇವಸ್ಥಾನದವರು ಯಶ್ಪಾಲ್ ಸುವರ್ಣ ಜೊತೆ ಮಾತಾಡ್ತಾರೆ, ನಮಗೆ ಒಂದು ದಿವಸ ಅಂದ್ರೆ ಒಂದು ಸ್ವಲ್ಪ ಟೈಮ್ ಆದ್ರೂ ಕೊಡಿ, ಪದೇ ಪದೇ ಜಿಲ್ಲಾಡಳಿತಕ್ಕೆ ನಾವು ಯಾವ ಯಾವ ರೀತಿ ಓಡುದು, ಪ್ರತಿ ಉತ್ಸವ ಬಂದಾಗ ನಾವು ಓಡಬೇಕು, ಅವರು ಆಗುದಿಲ್ಲ ಅಂತ ಬರುದು, ಎಮ್ ಎಲ್ ಎ ಜೊತೆ ಶಾಸಕರ ಜೊತೆ ಮತ್ತೆ ಮಾತಾಡೋದು, ಇದು ಯಾವ ರೀತಿ? ಅದಕ್ಕೆ ನಮಗೆ ಮಿನಿಮಮ್ ನಮಗೆ ಎಷ್ಟು ಗಂಟೆ ಆದರೆ ಗಂಟೆ ಅದನ್ನು ಕೊಟ್ಬಿಡಿ ಅಂತ ಹೇಳಿದರು. ಅದರ ಬಗ್ಗೆ ಇವರು ಯಾವ ರೀತಿ ಧಾರ್ಮಿಕ ಭಾವನೆಗೆ ನಮ್ಮ ಧಕ್ಕೆ ಆಯಿತು? ಇವರು ಶಾಸಕರನ್ನು ಟೀಕಿಸಲಿ, ರಾಜಕೀಯ ಮಟ್ಟದಲ್ಲಿ ಇವರು ಆಯಿತು ಉಡುಪಿಯಲ್ಲಿ ಯಾವುದು ವ್ಯವಸ್ಥೆ ನಡೀತಾ ಇಲ್ಲ ಅದರ ಬಗ್ಗೆ ಇವರು ರಾಜಕೀಯವಾಗಿ ಯಾವುದೇ ಟೀಕಿಸಲಿ, ನಮ್ಮ ಧರ್ಮದ ಬಗ್ಗೆ ಇವರಿಗೆ ಟೀಕಿಸುವ ಹಕ್ಕು ಯಾವುದಿದೆ? ಹಾಗಾದ್ರೆ ನಾವೆಲ್ಲ ಜೂಜಿಗಾರರ ಅಂದ್ರೆ ಯಾವ ನಮ್ಮ ಆಚರಣೆಯನ್ನ, ಧರ್ಮ ಧಾರ್ಮಿಕ ಆಚರಣೆಯಾದ ನಾವು ಕೋಳಿ ಅಂಕ, ಕಂಬಳ ಇದೆಲ್ಲ ನಮ್ಮ ಧಾರ್ಮಿಕ ಆಚರಣೆಯ ಒಂದು ಭಾಗ. ಇದನ್ನೇ ನಾವೇ ನಿಕೃಷ್ಟವಾಗಿ ಹೇಳಿಕೆ ನೋಡಿದರೆ ಉಳಿದ ರಾಜ್ಯದ ಯಾವ ಉಳಿದ ಭಾಗಗಳಲ್ಲಿ ನಮ್ಮನ್ನು ಯಾವ ರೀತಿ ಕಾಣ್ತಾರೆ? ಪಕ್ಷದವರು ಜೊತೆಗಿದ್ದವರು ಅವರು ಇದನ್ನು ಸ್ಪಷ್ಟನೆ ಮಾಡಬೇಕು. ನಾವು ಇವರ ಹೇಳಿಕೆಯಿಂದ ನೀವು ಒಪ್ಪಿಗೆ ಇದೆ, ಒಪ್ಪಿಗೆ ಇದ್ರೆ ನೀವು ಅದನ್ನ ಸ್ಪಷ್ಟನೆ ಪಡಿಸಿ. ಹಾಗಾದ್ರೆ ನಾವು ಧಾರ್ಮಿಕ ಆಚರಣೆ ಬಗ್ಗೆ ನಾವು ಹಿಂದೂ ವಿರೋಧಿ ನೀತಿಯನ್ನು ನಾವು ಅನುಸರಿಸ್ತೀವಿ ಅನ್ನೋದು ಉಳಿದ ರಾಜಕೀಯ ಪಕ್ಷದವರು ಅದಕ್ಕೆ, ಅಂದರೆ ಕಾಂಗ್ರೆಸ್ ಪಕ್ಷದ ಉಳಿದ ನಾಯಕರು ಅದಕ್ಕೆ ಒಪ್ಪಿಗೆ ಸೂಚಿಸಿ. ಇವರು ಯಶ್ಪಾಲ್ ಅವರ ಜೊತೆ ಬರ್ಲಿಕ್ಕೆ ಆಗಿಲ್ಲ ಅಂದ್ರೆ ಪಕ್ಕದ ಶಾಪು ಕ್ಷೇತ್ರದ ವಿನಯ್ ಕುಮಾರ್ ಸೊರಕೆ ಅವರಿದ್ದಾರೆ, ಅವರ ಜೊತೆ ಹೋಗಿ ಅವರಿಗೂ ಕಾಲ್ ಬರುತ್ತೆ, ನಮಗೆ ಒಂದು ಪರ್ಮಿಷನ್ ಕೊಡಿಸಿ ಅಂತೇಳಿ. ನಾವೇನು ಜೂಜು ಮಾಡ್ತಾ ಇಲ್ಲ, ಒಂದೆರಡು ಗಂಟೆಗೆ ಪರ್ಮಿಷನ್ ಕೊಡಿಸಿ, ನಾವು ಅದನ್ನ ರಕ್ತ ಹಾರದ ಒಂದು ಪರಿಕಲ್ಪನೆ ಅನಾದಿ ಕಾಲದಿಂದ ಬಂದಿದೆ, ಅದರ ಬಗ್ಗೆ ನಮಗೆ ಒಂದು ಪರಿಕಲ್ಪನೆ ಇದೆ, ಆ ಪರಿಕಲ್ಪನೆ ಅದರ ಒಂದು ನಂಬಿಕೆ ಇದೆ. ಹಾಗಾದ್ರೆ ಇವರು ನಂಬಿಕೆಗೆ ಕೊಡಲಿ ಬಿಟ್ಟು ಹಾಕ್ತಾರೆ ಅಂದ್ರೆ ಇವರ ಯಾವ ರೀತಿ ಅಂದ್ರೆ ಇವರ ಧಾರ್ಮಿಕ ಆಚರಣೆಗಳೇ, ಹಿಂದೂ ಧಾರ್ಮಿಕ ಆಚರಣೆ ಮಾತ್ರ ಇವರ ವಿರೋಧವೇ? ಅದರ ಬಗ್ಗೆ ನಮ್ದು ಅದಕ್ಕೆ ನಾವು ಹೇಳ್ತಾ ಇರೋದು ಅವರು ಬಹಿರಂಗ ಕ್ಷಮೆಯಾಚನೆ ಮಾಡಲೇಬೇಕು. ಯಾಕಂದ್ರೆ ಧಾರ್ಮಿಕ ಆಚರಣೆಗಳಿಗೆ ಮಾತ್ರ ನಾವು ಯಾರು ಜೂಜುಕೋರಲ್ಲ. ಯಶ್ಪಾಲ್ ಸುವರ್ಣ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಕೌ ಯಾವುದು ಕಾನೂನು ಚೌಕಟ್ಟಿನಲ್ಲಿ ಜೂಜು ರಹಿತವಾಗಿ ಅದಕ್ಕೆ ಪರ್ಮಿಷನ್ ಕೊಡಿ ಅಂತ ಹೇಳಿ.